ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇದೇ ಡಿಸೆಂಬರ್ ಒಂಬತ್ತು ನನ್ನ ಹಾಗೂ ರಾಧಿಕಾ ಮದುವೆ. ಹತ್ತನೇ ತಾರೀಕು ರಿಸೆಪ್ಷನ್ ಪ್ಯಾಲೇಸ್ ಗ್ರೌಂಡ್ಸಲ್ಲಿರುತ್ತೆ ಹಾಗೂ ಹನ್ನೊಂದನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ವಿಶೇಷವಾಗಿ ನಿಮ್ಮೆಲ್ರಿಗೋಸ್ಕರ, ಅಂದರೆ ನನ್ನ ಪ್ರೀತಿಯ ಅಭಿಮಾನಿಗಳಿಗೋಸ್ಕರ ಒಂದು ಔತಣಕೂಟ ಏರ್ಪಡಿಸಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಸತತವಾಗಿ ಸಾಕಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಾರಣ ಇಷ್ಟೇನೆ, ನಿಮ್ಮೆಲ್ರಿಗೂ ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ನನ್ನ ಮದುವೆಯಲ್ಲಿ ಭಾಗವಹಿಸಬೇಕು ಅಂತ ಆಸೆ ಇರುತ್ತೆ, ನಮ್ಮನ್ನು ಮೀಟ್ ಮಾಡಬೇಕು ಅಂತ ಆಸೆ ಇರುತ್ತೆ. ಕೆಲವು ಅಲ್ಲಿ ಜಾಗದ ವ್ಯವಸ್ಥೆಗಳು ಅಥವಾ ಅಲ್ಲಿ ರೆಸ್ಟ್ರಿಕ್ಷನ್ಸ್ ಕೆಲವಿರುತ್ತೆ. ಅದರಿಂದ ನಿಮ್ಮ ಮನಸ್ಸಿಗೆ ಯಾರಿಗೂ ಬೇಜಾರಾಗಬಾರ್ದು. ಎಲ್ಲೋ ದೂರದಿಂದ ಬಂದಿರ್ತೀರಾ, ಅವ್ರು ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಹನ್ನೊಂದನೇ ತಾರೀಕು ಇನ್ನೊಂದು ಜಾ ಇನ್ನೊಂದು ದಿನ ಸ್ಪೆಷಲ್ ಆಗಿ ನಿಮಗೆ ನಿಮಗೋಸ್ಕರನೇ ಒಂದು ಔತಣಕೂಟ ಏರ್ಪಡಿಸಲಾಗಿದೆ. ನಾನು ರಾಧಿಕಾನು ಅಲ್ಲಿರ್ತೀವಿ, ನೀವೆಲ್ಲರೂ ಬರ್ಬೋದು, ಭಾಗವಹಿಸ್ಬೋದು. ಮುಖ್ಯವಾದ ಇನ್ನೊಂದು ನನ್ನ ಕೋರಿಕೆ, ನೀವು ಯಾರು ಯಾವುದೇ ಕಾರಣಕ್ಕೂ ಯಾವುದೇ ಉಡುಗೊರೆ ತರೋದಾಗ್ಲಿ ಅಥವಾ ಹಾರಗಳ ತರೋದಾಗ್ಲಿ ಏನು ಮಾಡಬೇಡಿ. ಪ್ರೀತಿಯಿಂದ ಬಂದು ನಮ್ಮನ್ನು ಹರಸಿ ಹಾರೈಸಿ ಹೋದರೆ ಅಷ್ಟೇ ಸಾಕು. ಹಾಗೂ ನನ್ನ ನಮ್ಮ ಚಿತ್ರರಂಗದ ಒಕ್ಕೂಟ ಅಂತ ಏನಿದೆ, ನಮ್ಮ ಒಕ್ಕೂಟದ ಎಲ್ಲ ಸದಸ್ಯರಿಗೂ ಅವತ್ತು ಸೆಕೆಂಡ್ ಸಂಡೇ ಆದ ಕಾರಣ ನಿಮಗೂ ಅಲ್ಲೇನೆ ಬೇರೆ ಇನ್ನೊಂದು ಜಾಗದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸೊ ಸೆಕೆಂಡ್ ಸಂಡೇ ನಿಮ್ಗೆ ಅನುಕೂಲ ಆಗುತ್ತೆ ಅಂತಲೇ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿದ್ದು. ನೀವೆಲ್ಲರೂ ಬಂದು ಅದರಲ್ಲಿ ಭಾಗವಹಿಸಬೇಕು ಅನ್ನೋದು ನನ್ನ ಒಂದು ಆಸೆ. ನಿಮ್ಮ ಪ್ರೀತಿ ಹಾರೈಕೆ ಹೀಗೆ ಇರಲಿ. ನನ್ನ ಜೀವನದಲ್ಲಿ ನೀವೆಲ್ಲರೂ ತುಂಬ ಮುಖ್ಯವಾದ ಒಂದು ಭಾಗ, ನನ್ನ ಸಕ್ಸಸ್ಗೆ ನೀವು ಕಾರಣ. ಸೊ ಇವತ್ತು ನನ್ನ ಜೀವನದ ಮುಖ್ಯವಾದ ಘಟ್ಟಕ್ಕೆ ನಾನು ಕಾಲಿಡ್ತಾ ಇದ್ದೀನಿ, ಅದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಬೇಕು ಅನ್ನೋದು ನನ್ನ ಆಸೆ. ನಿಮ್ಮ ಪ್ರೀತಿ ಹಾರೈಕೆ ನಮ್ಮಿಬ್ಬರ ಮೇಲೂ ಇರಲಿ.